ಏನೇನು ಹಾಕಿ ಮಾಡಿದ್ದೀರಿ ಇದು ರಾಗಿ ಮಾಲ್ಟ್ನ?
ಸರ್, ಅದಕ್ಕೆ ರಾಗಿ ಫ್ಲೋರು, ರಾಗಿ ಹಿಟ್ಟು, ಮತ್ತು ಇದು ಡ್ರೈ ಜಿಂಜರ್ ಪೌಡರ್ ಹಾಕಿದ್ದಾರೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ರುಬ್ಬಿಟ್ಟು ಮಸಾಲೆ ಹಾಕಿ ಮಾಡಿರೋದು.
ಹಾಂ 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 ಮಸಾಲೆ ಹಾಕಿ ಮಾಡಿರೋದು.
ಹೌದು,
ಏನು ಇದನ್ನ ಕುಡಿಯೋದ್ರಿಂದ ಏನಾಗುತ್ತೆ ರೀ?
ಬೆನಿಫಿಟ್ ಇದೆ ಸರ್ ಅದು.
ಏನು ಬೆನಿಫಿಟ್ ಇದೆ?
ಅಂದರೆ ಶುಗರ್ಗೆಲ್ಲ ಒಳ್ಳೇದಲ್ವಾ?
ಹಾಂ, ಶುಗರ್. ಹಾಂ ಹಾಂ. ಇದೇನು ಸಿಹಿ ಇರಲ್ಲ?
ಹಾಂ, ಸ್ವೀಟ್ ಇಲ್ಲ, ಸಾಲ್ಟ್ ಹಾಕಿ ಮಾಡೋದು, ಸ್ವೀಟ್ ಏನಿರಲ್ಲ.
ಹಾಂ ಹಾಂ. ಸಿಹಿ ಬೇಕನ್ನೋರಿಗೆ?
ಸ್ವೀಟಲ್ಲೂ ಮಾಡ್ಕೋಬೋದು, ಮಾಮೂಲಿ ಜಾಗ್ರಿ ಪೌಡರ್ ಹಾಕಿ ಮಾಡ್ಕೋಬೋದು.
ಹಾಂ. ಹ್ಞೂ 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 ಹ್ಞೂ.
ಜಾಗ್ರಿ ಪೌಡ್ರು, ರಾಗಿ ಮಾಲ್ಟ್ ಹಾಕ್ಬಿಟ್ಟು, ರಾಗಿ ಫ್ಲೋರ್ ಹಾಕ್ಬಿಟ್ಟು ಮಾಡ್ಕೋಬೋದು.
ಹಾಂ, ಮಾಡಿ ಕುಡಿಬೋದು.
ನಮ್ಗೆ ಆ ಥರ ಇಷ್ಟ ಇಲ್ಲ ಅಂದವರು ಈ ಥರ ಮಾಡ್ಕೊ.
ಹ್ಞೂ. ಓಕೆ ಚೆನ್ನಾಗಿದೆ ಇದು. ಏನು ನಿಮ್ಮ ಹೆಸರು?
ಶ್ರುತಿ.
ಹ್ಞೂ ಹ್ಞೂ ಹ್ಞೂ.
ಅಧ್ಯಕ್ಷರು Sahaja Organics ಇವರು ಆತ್ಮೀಯವಾಗಿ.
okay. ಹಾಂ, ಇದು ಸಾಕು. ತುಪ್ಪ ಸಾಕು. ಏನಿದು ರೊಟ್ಟಿ? ಇದೇನಿದು ಚಟ್ನಿ ಸ್ವಲ್ಪ ಬಾಜುಕ್ ಹಾಕಿ. ಅಲ್ಲ, ಏ ಸಿಕ್ಕಾಪಟ್ಟೆ ಐತೆ, ಇದನ್ನ ಹಾಕೋದು ಸಾಕು. ಇನ್ನೇನು ಐಟಮ್ಸ್ ನೋಡಿ, ಒಂದು ಎರಡಾಗ ಈಗ. ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ.
ತುಂಬ ತುಂಬ ಸಂತೋಷ.
ಸರ್, ನಾನು kustagi ಯಿಂದ ಬಂದಿದ್ದೀನಿ. Life book Kannada ಆಹಾರ ಹೌದಾಯ್ತನಾ?
ಓಕೆ ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಓಕೆ ಸರ್, ನಮಸ್ಕಾರ. ಏನ್ ಸರ್ ಸಹಜ ಆರ್ಗಾನಿಕ್ ಮಾಡ್ತಾ ಇದ್ದೀರಿ. ಇವತ್ತಿನ ದಿವಸ ಎಷ್ಟೆಷ್ಟೋ ಕಂಪನಿಗಳು, ಇನ್ಯಾವುದೋ ಸಂಸ್ಥೆಗಳು ಬೇರೆ ಬೇರೆ ರೀತಿಯಿಂದ ಜನರಿಗೆ ಒಂದು ಕೆಮಿಕಲ್ ಅನ್ನ ತಿನ್ನಿಸ್ತಾ ಇದ್ದಾರೆ.
ಹಾಂ, ಹೌದು,
ಅಂಥದ್ರೊಳಗೆ ನೀವು ಸಹಜ ಅಂದ್ರೆ ಸಾವಯವ ಕೃಷಿಯಿಂದ ಬಂದಿರತಕ್ಕಂಥ ಉತ್ಪನ್ನಗಳನ್ನ ಜನರಿಗೆ ಒಳ್ಳೆ ರೀತಿ ಊಟ ಅಮೃತವನ್ನ ಉಣಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ.
ಕರೆಕ್ಟ್, ಹೌದು ಹೌದು ಹೌದು
ಇದ್ರ ಬಗ್ಗೆ ತಾವು ಈ ಕಂಪ್ನಿಯ ಒಂದು ಮುಖ್ಯ MD ಅವರು ಏನ್ ಹೇಳ್ತೀರಿ ಸರ್ ತಾವು?
ಹೌದು. ಇಲ್ಲ, ಈ Shaja organic ಅನ್ನೋ ಕಂಪನಿಯನ್ನು ನಾವು ಶುರು ಮಾಡಿದ ಮುಖ್ಯ ಉದ್ದೇಶ, ಇದು ರೈತರ ಕಂಪನಿ, ರೈತರಿಂದ ರೈತರಿಗೋಸ್ಕರ ಮಾಡಿದಂಥ ಒಂದು ಕಂಪನಿ ಇದು ಅಲ್ವಾ?
ಹ್ಮ್ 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 ಹ್ಮ್
ಈಗ ಇದರ ಬ್ಯಾಕ್ ಬೋನ್ ಯಾರು? ರೈತರು.
ಹ್ಮ್
ಅವರಿಗೆ ಸಾವಯವದಲ್ಲಿ ಬೆಳೆದ ಪದಾರ್ಥವನ್ನು ಮಾರ್ಕೆಟ್ ಮಾಡುವ ಒಂದು ವ್ಯವಸ್ಥೆ ಬೇಕಲ್ಲ.
ಹ್ಮ್ ಹ್ಮ್
ಆ ಒಂದು ಉದ್ದೇಶದಿಂದ ಕರ್ನಾಟಕದ ಮೊದಲ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಅಂತ ಹುಟ್ಟು ಹಾಕಿ ಆ ರೈತರಿಂದ ಬೆಳೆದದ್ದನ್ನ ಅವರಿಗೆ ಪ್ರೀಮಿಯಂ ಪ್ರೈಸ್ ಕೊಟ್ಟು, ಅಂತ ಹೇಳಿದ್ರೆ ಈಗ ಒಂದು ಮಾರ್ಕೆಟಲ್ಲಿ ಒಂದು ವಸ್ತುವಿನ ಬೆಲೆ ಇಷ್ಟು ಅಂತಿದ್ರೆ ಅದಕ್ಕಿಂತ ಜಾಸ್ತಿ ಬೆಲೆ ಕೊಟ್ಟು ಅದನ್ನು ಖರೀದಿ ಮಾಡಿ ಅದನ್ನು ಮಾರ್ಕೆಟ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ಈ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಕರ್ನಾಟಕದ ಮೊದಲ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಇದು.
ಹ್ಮ್ ಹ್ಮ್
ಈಗ ಈ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಯಾಕೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಪ್ರಯೋಜನ ಇದೆ.
ಹ್ಮ್ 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 ಹ್ಮ್
ಏನು ಅಂತ ಹೇಳಿದ್ರೆ, ಇದರ ಈ ಕಂಪನಿಯ ಓನರ್ಶಿಪ್ ಯಾರು ಗೊತ್ತಾ?
ಹ್ಮ್
ಆ ಷೇರುದಾರರೇ ಈ ಕಂಪನಿಯ ಓನರು,
ಷೇರ್ದಾರರೇ ಓನರ್ ಇಲ್ಲ.
ಬೇರೆ ಓನರೇ ಇಲ್ಲ. ಈಗ ನಮ್ಮನ್ನು MD ಅನ್ಬೋದು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅನ್ಬೋದು, ಎಲ್ಲ ಎಲ್ಲ ನಮ್ಮ ಇಡೀ ಕರ್ನಾಟಕದ.
ಯಾವ್ಯಾವ ಜಿಲ್ಲೆದವರು, ಯಾವ್ಯಾವ ಕೊಪ್ಪಳ ಇದ್ರವರು ಇದ್ದಾರೆ?
ಎರಡನೇದಾಗಿ, ಈಗ ಯಾವುದೇ ಒಂದು ವಸ್ತುವನ್ನು ನಾವು ಅವರಿಗೆ ಖರೀದಿ ಮಾಡಿ ಅದನ್ನು ಮಾರಾಟ ಮಾಡಿದಾಗ ಅದರಲ್ಲಿ ಬಂದಿರುವಂಥ ಲಾಭಾಂಶವನ್ನ ಇನ್ನಷ್ಟು ವಿತ್ಹೆಲ್ಡ್ ಪ್ರೈಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಲಾಭಾಂಶವನ್ನು ಪುನಃ ನಾವು ರೈತರಿಗೆ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇದು ಲೀಗಲಿ ಅಲೌಡ್, ಅಂದ್ರೆ ಷೇರುದಾರರು ಅದಕ್ಕೆ ಒಪ್ಪಿಗೆ ಕೊಡ್ತಾರೆ, ಕೊಡ್ಬೋದು.
ಹ್ಮ್ ಹ್ಮ್
ಯಾರು ನಮಗೆ ಸಪ್ಲೈ ಮಾಡಿದ್ದಾರೆ ಅವರಿಗೆ ಪ್ರೀಮಿಯಂ ಪ್ರೈಸ್ ಕೊಟ್ಟು ನಾವು ಪರ್ಚೇಸ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾರಾಟ ಮಾಡಿದ ಮೇಲೆ ಬಂದ ಲಾಭಾಂಶ ಪುನಃ ರೈತರಿಗೆ. ಇಡೀ ದೇಶದಲ್ಲಿ ಮೊದಲ FPO ನಾವು ಆ ರೀತಿಯ ಒಂದು ರೈತರಿಗೆ ಕೊಡುವಂಥ ವಿತ್ಹೆಲ್ಡ್ ಪ್ರೈಸ್ ಅನ್ನುವ ಒಂದು ವ್ಯವಸ್ಥೆ ಇದೆಯಲ್ಲ, ಅದನ್ನು ನಾವು ರೈತರಿಗೆ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಓಕೆ ಸರ್. ಸರ್, ತಮಗೆ ವಯಸ್ಸು ಎಷ್ಟು ಸರ್ ಈಗ
ಇವತ್ತು ಈ ಮೂವ್ಮೆಂಟು, ಈ ಆರ್ಗ್ಯಾನಿಕ್ ಮೂವ್ಮೆಂಟು ಶುರು ಮಾಡಿದಾಗ ನಾನು 38 ವರ್ಷ ಅಷ್ಟೇ, ಈಗ 83.
ನೀವು? ಹಾಂ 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 38 ವರ್ಷ. ಈಗ 83 ಥರ ಇಲ್ಲ, ಉಲ್ಟಾ 38 ವಯಸ್ಸಿನ ಥರನೇ ಇದ್ದೀರಿ ನೀವು.
ಹಾ
ಯಾಕಂದ್ರೆ ನೀವು ಓಡಾಡುವಂಥ ಚೈತನ್ಯ, ನೀವು ಅಂತ ಏನು ಲವಲವಿಕೆ, ಆ ಉತ್ಸುಕತೆ ಏನಿದೆಯಲ್ಲ, ಇದು ಹೆಂಗ್ ಬಂತು ನಿಮ್ಗೆ ಅಂತ?
ಹಾ ಹಾ ಹಾ
ಹಾಂ
ನೋಡಿ, ನಾನು ರೈತನ ಮಗ.
ಹ್ಮ್
ನಾನು ನನ್ನ ಇಡೀ ಅರ್ಧ ಜೀವನವನ್ನು ಕಳೆದಿರೋದು BSNL telecom engineer.
ಹ್ಮ್
ಆದರೆ ನನ್ನ ರಕ್ತದಲ್ಲೇ ಇದೆ ರೈತ.
ಹ್ಮ್ ಹ್ಮ್
ರೈತನ ಮಗನಾದ್ರಿಂದ ನನ್ನ ಜೀವನದಲ್ಲಿ ರೈತನಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಕಂಪನಿಯನ್ನು ಹುಟ್ಟಾಕಿರೋದು.
ಹ್ಮ್
ಇದು ರೈತರಿಗೋಸ್ಕರ.
ಓಕೆ ಸರ್, ಈಗ ನೀವು ಮೂಲ ಬೆಂಗಳೂರವ್ರೇನು?
ನನ್ನ ಮೂಲ ಸ್ಥಾನ ಉಡುಪಿ ಹತ್ತಿರ, ಬ್ರಹ್ಮಾವರ ಹತ್ತಿರ ನಡೂರು ಅನ್ನೋ ವಿಲೇಜ್. ನನ್ನನ್ನು NR Shetty ಅಂತಾರೆ. ಎನ್ ಅಂದರೆ Nadur ನನ್ನ ವಿಲೇಜ್, ಆರ್ ಅಂದರೆ ರವೀಂದ್ರನಾಥ್, ಶೆಟ್ಟಿ ಅನ್ನೋದು ನಮ್ಮ ಸರ್ ನೇಮ್.
NR ನಡೂರು ರವೀಂದ್ರನಾಥ್ ಶೆಟ್ಟಿ ಅವರು ತುಂಬಾ ಸಂತೋಷ ಸರ್.
ನನ್ನ ಹೆಸರು. ಅಲ್ಲಿ ಕೃಷಿಯನ್ನೇ ವೇ ಆಫ್ ಲೈಫ್ ಅಂದ್ರೆ ಕೃಷಿ ಮಾಡ್ಕೊಂಡು ಬದುಕಿ ಬಂದವರು ನಾವು.
ಇವತ್ತು ಈ 15 ವರ್ಷದ ಒಂದು ಸೆಲೆಬ್ರೇಷನ್ಗೆ ಎಲ್ಲೆಲ್ಲಿಂದ ಎಷ್ಟೆಷ್ಟು ದೂರದಿಂದ ಬಂದಿದ್ದಾರೆ, ಯಾರ್ಯಾರು ಬಂದಿದ್ದಾರೆ?
ಹೌದು. ಇಲ್ಲ, ತುಂಬಾ. ಈಗ ನಮಗೆ ನಮ್ಮ ಜೊತೆ ನಮಗೆ ಸಹಕಾರ ಕೊಟ್ಟವರು, ಸಲಹೆ ಕೊಟ್ಟವರು, ನಮ್ಮ ಜೊತೆ ಬೆಳೆದವರು, ಅವ್ರನ್ನೆಲ್ಲ ಕರೆದಿದ್ದೀವಿ. ಸಾಕಷ್ಟು ಜನ ರೈತರು, ಮುಖ್ಯ ನಮ್ಮ ಬೆನ್ನೆಲುಬೆ ರೈತರು. ಸಾಕಷ್ಟು ಜನ ಬೆಂಗಳೂರಿನ ಸುತ್ತಮುತ್ತ ಕೊಪ್ಪಳ, ಅಕ್ಕಿನಾಳು, ಇಲ್ಲಿ SD ಕೋಟೆ, ಮಾಯಸಂದ್ರ, ಎಲ್ಲ ಕಡೆ ರೈತರನ್ನ ಗುಂಪು ಮಾಡಿ ಆ ಗುಂಪಿನಿಂದ ಏನು ಕಲೆಕ್ಷನ್ ಸೆಂಟರ್ ಅಂತ ಮಾಡಿ ಅವರು ಬೆಳೆದಂಥ ಪದಾರ್ಥಗಳನ್ನು ಆ ಕಲೆಕ್ಷನ್ ಸೆಂಟ್ರಿಂದ ಕಂಪನಿಗೆ ತಂದು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಲ್ಲದೆ ಇಡೀ ದೇಶದಲ್ಲಿಯೇ ನಮ್ಮ ನೆಟ್ವರ್ಕ್ ಇದೆ. ಯಾಕೆ ಹೇಳ್ತೀನಿ ಅಂದರೆ, ಸುಂದರ್ಬಾನ್, ಕಲ್ಕತ್ತಾ ಹತ್ರ ಸುಂದರ್ಬಾನ್ ಅಂತಿದೆ, ಅಲ್ಲಿಂದ ಬ್ಲ್ಯಾಕ್ ಪ್ಯಾಡಿ ಬರುತ್ತೆ. 23 ಟನ್ ಬ್ಲ್ಯಾಕ್ ಪ್ಯಾಡಿ ತರಿಸಿದ್ದೀವಿ. 23 ಟನ್ ಬ್ಲ್ಯಾಕ್ ಪ್ಯಾಡಿ.
ಏನ್ ಬ್ಲ್ಯಾಕ್ ಪ್ಯಾಡಿ ಅಂತಂದ್ರೆ?
ಕಪ್ಪು ಅಕ್ಕಿ.
ಕಪ್ಪು ಅಕ್ಕಿ. ಅದಕ್ಕೆ ಬ್ಲ್ಯಾಕ್ ಪ್ಯಾಡಿ ಅಂತ ಕರೀತಾರೆ.
ಅದಕ್ಕೆ ಅದರ ಮೆಡಿಸಿನಲ್ ವ್ಯಾಲ್ಯೂ ಇದೆ. ಹಾಗಾಗಿ ಅಲ್ಲಿ ಅವರಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಯಾರು ತಗೊಳ್ತಾ ಇಲ್ಲ. ನಾವು ಅಲ್ಲಿ NGO ಜೊತೆ ಕಾಂಟ್ಯಾಕ್ಟ್ ಮಾಡಿ ಆ ರೈತರಿಗೆ ಒಳ್ಳೆ ಬೆಲೆ ಕೊಟ್ಟು ಅಲ್ಲಿಂದ ಇವತ್ತಿಗೂ ಬರ್ತಾ ಇದೆ, ತರಿಸ್ತಾ ಇದ್ದೀವಿ. ಆ ರೀತಿಯ ಒಂದು ವ್ಯವಸ್ಥೆ ಇದೆ. ಸೊ ರೈತರಿಗೋಸ್ಕರ ಆ ಎಲ್ಲ ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
Okay sir, okay, thank you sir. ಒಳ್ಳೆ ಮಾಹಿತಿ ಕೊಟ್ಟರು ಇದುವರೆಗೆ NR Shetty ಅವರು. <laughs> ಓಕೆ ಸರ್, ಖುಷಿ ಆಯಿತು ತಮ್ಮ ಜೊತೆ ಮಾತಾಡಿ. ನಿಮ್ಮ ಲವಲವಿಕೆ, ನಿಮ್ಮ ಶಕ್ತಿ, ನಿಮ್ಮ ಸ್ಪೋರ್ಟಿವ್ ಭಾಳ ನಮಗೆ
ರೈತರೇ ಕೊಟ್ಟಿರುವಂಥದ್ದು, ರೈತರಿಂದನೇ ಬಂದಿರುವಂತಹ ಶಕ್ತಿ.
ಓಕೆ ಸರ್, ನಿಮ್ಮ ಸಂಸ್ಥೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಸರ್. Thank you sir, ಒಳ್ಳೇದಾಗಲಿ ಸರ್. ನಮಸ್ತೆ.
ನಮಸ್ತೆ.
ಹಾಂ ಸರ್, sahaja organics ಅನ್ನ ಮಾಡ್ತಾ ಇದ್ದೀರಿ. ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? ಏನಿದು ಸಹಜ ಆರ್ಗಾನಿಕ್ ಅಂತಂದರೆ ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ತಮ್ಮ ಪರಿಚಯ ಮಾಡಿಕೊಂಡು ಈ ಒಂದು sahaja organics ಬಗ್ಗೆ ನನಗೆ ಒಂಚೂರು ಮಾಹಿತಿ ಕೊಡಿ ಸರ್.
ಖಂಡಿತ. sahaja organics ಅಂತ ಹೇಳಿದ್ರೆ ಇದು ಒಂದು ರೈತ ಉತ್ಪಾದಕ ಕಂಪನಿ. ಕರ್ನಾಟಕದ ಮೊಟ್ಟ ಮೊದಲ ರೈತ ಉತ್ಪಾದಕ ಕಂಪನಿ. 2010ರಲ್ಲಿ ಸಮಾನ ಮನಸ್ಕರು, ಸಾವಯವ ಕೃಷಿಕರು ಸೇರಿ ಮಾಡಿದಂತಹ ಒಂದು ಕಂಪನಿ ಇದು. ಸೊ ಎಲ್ಲ ಷೇರುದಾರರು ರೈತರೇ ಆಗಿರ್ತಾರೆ, ಅದರಲ್ಲೂ ಸಾವಯವ ರೈತರೇ ಆಗಿದ್ದಾರೆ. ಸೊ 1000ಕ್ಕೂ ಹೆಚ್ಚು ರೈತರಿದ್ದಾರೆ, 25ಕ್ಕೂ ಹೆಚ್ಚು ಗ್ರೂಪ್ಗಳಿದೆ, ಸಾವಯವ ಗ್ರೂಪ್ಗಳಿದೆ. ಅವರುಗಳು ಬೆಳೆಯಂಥ ಪದಾರ್ಥಗಳನ್ನು ನಾವು ಕೊಂಡ್ಕೊಂಡು ಪ್ರಮಾಣೀಕರಿಸಿ ಅದನ್ನು ಸಂಸ್ಕರಿಸಿ ಎಲ್ಲ ಕರ್ನಾಟಕ ಅಲ್ಲದಲ್ಲೇ ದೇಶದ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೂ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ನಾವು ಅದನ್ನು ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ಇವತ್ತು 15 ವರ್ಷ ತುಂಬಿದೆ ಸಂಸ್ಥೆಗೆ. ಆ ಒಂದು ಸಂಭ್ರಮ, 15 ವರ್ಷದ ಈ ಸಂಭ್ರಮಕ್ಕೆ ಎಲ್ಲ ನಮ್ಮ ಷೇರುದಾರ ರೈತರುಗಳು, ಕರ್ನಾಟಕದಲ್ಲದೆ ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ FPOಗಳ ಪ್ರತಿನಿಧಿಗಳು, ಗ್ರಾಹಕರು, ಹಿತೈಷಿಗಳು, ಸೊ ನಮ್ಮ ನಿರ್ದೇಶಕರು, ಅವರ ಕುಟುಂಬದವರು ಎಲ್ಲರೂ ಸೇರಿದ್ದಾರೆ. ಸೊ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಸೊ ಕರ್ನಾಟಕದ ಮೊದಲ ರೈತ ಉತ್ಪಾದಕ ಕಂಪನಿ 15 ವರ್ಷ ತುಂಬಿರತಕ್ಕಂಥ ಒಂದು ಈ ಸಂತೋಷದ ಕ್ಷಣವನ್ನು ತಾವು ಕೂಡ ಬಂದಿದ್ದೀರಿ, ಆನಂದಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
Thank you sir, thank you sir.
Thank you.
ನಮಸ್ಕಾರ ಸರ್.
ನಮಸ್ತೆ.
ಸರ್ ನಮಸ್ಕಾರ.
ನಮಸ್ಕಾರ.
Okay sir, Life Book Kannada YouTube ಚಾನಲಿಂದ ಬಂದಿದ್ದೀನಿ ನಾನು.
ಸಂತೋಷ
ನಾನು ಕೂಡ ಸಹಜ ಆರ್ಗಾನಿಕನ್ನು ನೋಡ್ಲಿಕ್ಕೆ ಬಂದಿದ್ದೀನಿ.
ಸಂತೋಷ.
ಮತ್ತು ನೀವು ಕೂಡ ಬಂದಿರಿ.
ಹಾಂ,
ಎಲ್ಲಿಂದ ಬಂದಿರಿ? ಇದನ್ನ ಯಾಕೆ ಇಷ್ಟು ಇಷ್ಟಪಟ್ಟು ಬರ್ತಾ ಇದ್ದೀರಿ?
ಹಾಗ
ಇದ್ರ ವಿಶೇಷ ಏನು ಹೇಳಿ ಸರ್?
sahaja organics ಬಂದು ಅದು ಹುಟ್ಟಕ್ಕಿಂತ ಮೊದಲಿಂದಾನೇ ನಮಗೆ ಪರಿಚಯ.
ಹ್ಞೂ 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 ಹ್ಞೂ
ಸೊ ಈಗ ಒಂದು 17-18 ವರ್ಷದಿಂದ ಸಹಜ ಸಮೃದ್ಧ ಜೊತೆ ನಾನು ಕೆಲಸ ಮಾಡಲಿಕ್ಕೆ ಅವ್ರ ಜೊತೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡ್ತಿದ್ದೀನಿ.
ಹ್ಞೂ
ಸೊ ಹಾಗಾಗಿ ಕೃಷ್ಣ ಪ್ರಸಾದ್, ಸೋಮು ಅವರೆಲ್ಲ ತುಂಬ ಹಳೆ ಪರಿಚಯ ನಮಗೆ, ಅನಿತಾ ಅವರು ಅವರೆಲ್ಲ, ಶೆಟ್ಟಿ ಸರು.
ಹ್ಞೂ
ಸೊ ಎಲ್ಲರೂ ಜೊತೆಗೆ ಸೇರಿರ್ತಾರೆ ಅಂದ್ಬಿಟ್ಟು ಇವತ್ತು ಎಲ್ಲರನ್ನು ಭೇಟಿ ಆಗೋಣ ಅಂತ ಸಹಜ ಪರಿವಾರದ ಫುಲ್ ಭೇಟಿ ಆಗ್ಬೋದು ಅಂತ ಬಂದಿದ್ದೀನಿ ನಾನು.
ಹ್ಞೂ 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 ಇವತ್ತಿನ ಆಧುನಿಕ ಕಾಲದಲ್ಲಿ ಎಲ್ಲರೂ ಕೆಮಿಕಲ್ಲು ಅಥವಾ ಬೇರೆ ಬೇರೆ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಕೃಷಿ ಮಾಡಿ ಅದನ್ನು ಮಾರುಕಟ್ಟೆಗೆ ತರ್ತಾ ಇದ್ದಾರೆ.
ಹಾಂ, ಹ್ಞೂ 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 ಹೌದು
ಆದರೆ ಇದು ಹಾಗಲ್ಲ, ಈ ಕೆಮಿಕಲ್ ಮುಕ್ತವಾಗಿದೆ, ರಾಸಾಯನಿಕ ಗೊಬ್ಬರಗಳಿಂದ ಮುಕ್ತವಾಗಿದೆ.
ಹೌದು,
ಅದನ್ನು ಏನು ಹೇಳ್ತೀರಿ ನೀವು?
ಮುಕ್ತವಾಗಿರೋದು ಒಂದು, ಅದೊಂದೇ ಅಲ್ಲದೆ 15 ವರ್ಷ ಇದನ್ನ ನಡೆಸ್ಕೊಂಡು ಬಂದಿರೋದನ್ನು ಅದನ್ನು ಒಂದು ದೊಡ್ಡ ಮಹತ್ವದ ವಿಷಯನೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಈ ಥರ ಯಾವುದೇ ಒಂದು ಮನಸ್ಸು ಮಾಡ್ಕೊಂಡು ಹಠ ಹಿಡ್ಕೊಂಡು ಮಕ್ಳು ಹಠ ಹಿಡಿದ್ರೆ 2 ಗಂಟೆ ಅಲ್ಲ 2 ನಿಮಿಷದಲ್ಲಿ ಕರ್ಗೋಗತ್ತದು ಅಲ್ವೇ?
ಹ್ಞೂ ಹ್ಞೂ ಹಾಂ, ನಿಜ, ಹೌದು ಸರ್.
ಏನೋ ಒಂದು ಬಿಸ್ಕೆಟ್ ಒಂದು ಚಕ್ಲಿನ ಏನಾರು ಕೊಟ್ಬಿಟ್ರೆ ಕರ್ಗೋಗತ್ತೆ ಅಲ್ವೇ?
ಸರಿ ಸರ್, ಹೌದು ಹೌದು. ಹಾಂ.
ಅದೇ ಥರನೇ ನಾವುಗಳು ಹಠ ಹಿಡಿದ್ರೆ ಏನೋ 1 ತಿಂಗಳು 2 ತಿಂಗಳು 1 ವರ್ಷನೋ 2 ವರ್ಷನೋ ಹಠ ಹಿಡಿದು ಮಾಡ್ಬಿಡ್ತೀವಿ, ಆಮೇಲೆ ಅದು ಹಠ ಕರ್ಗೆ ಕರ್ಗತ್ತೆ.
ಹ್ಞೂ
ಆದರೆ ಅದೇ ಹಠನೇ ಇವರು 15 ವರ್ಷದಿಂದ ನಡ್ಸ್ಕೊಂಡು ಬಂದಿರಲ್ಲ, ಅದು ತುಂಬಾನೇ ಸಂತೋಷದ ವಿಷಯ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಈಗಿನ ಕಾಲದಲ್ಲಿ ನೀವು ಹೇಳ್ದಂಗೆನೆ ಎಲ್ಲ ರಾಸಾಯನಿಕ ಪದಾರ್ಥಗಳು ಬಳಸೋದಕ್ಕೆ ಎಲ್ಲರನ್ನು ಪುಸಲಾಯಿಸ್ತಾ ಇದ್ದಾರೆ ಅಲ್ವಾ?
ಹ್ಞೂ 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 ಹ್ಞೂ
ಅದು ಮನುಷ್ಯನಿಗೆ ಎಷ್ಟೇ ತೊಂದರೆ ಆಗಲಿ, ಬಟ್ ಕಂಪ್ನಿನವ್ರಿಗಂತೂ ಒಳ್ಳೆ ಲಾಭ ಆಗುತ್ತೆ.
ಹ್ಞೂ ಲಾಭ. ಹಾಂ ಹಾಂ.
ಸೊ ಹಾಗಾಗಿ ತಂದು ತಂದು ಕೊಡ್ತಿರ್ತಾರೆ.
ಹ್ಞೂ ಹ್ಞೂ
ಅಂತಹದ್ರಲ್ಲಿ ಆ ರೈತರನ್ನ ಇಲ್ಲಪ್ಪ ಇದನ್ನಿಲ್ದೇನೆ ನಿಮಗೆ ಒಂದು ಒಳ್ಳೆ ಮಾರುಕಟ್ಟೆ ಇದೆ ಇಲ್ಲಿ, ಇದ್ರ ಮೂಲಕ ನಿಮ್ಮ ಸರಗು ಎಲ್ಲ ಹೊರಗೆ ಹೋಗ್ಬೋದು, ನಿಮ್ಗೆ ಒಳ್ಳೆ ಆದಾಯ ಸಿಗತ್ತೆ ಅಂತ ಸಹಜ ಆರ್ಗ್ಯಾನಿಕ್ಸು, ಸಹಜ ಸಮೃದ್ಧ ಎಲ್ಲ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತಿರೋದು ತುಂಬ ಸಂತೋಷದ ವಿಷಯ.
ಹ್ಞೂ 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 Okay sir,
ನೀವು ಇದನ್ನು ಕವರ್ ಮಾಡ್ತಿರೋದು ಇನ್ನೂ ಸಂತೋಷದ ವಿಷಯ.
okay okay sir, okay.
ಆದಷ್ಟು ಜನಕ್ಕೆ ಸೇರಲಿ ಈ ಸುದ್ದಿ, ಆ್ಯಂಡ್ ಆದಷ್ಟು ಜನ ಬಳಸಲಿ, ಆ್ಯಂಡ್ ಹಠ ಹಿಡಿಬೋದು ನಾವು.
ಹಾಂ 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 ಸರ್. ತಾವು ಎಲ್ಲಿಂದ ಬಂದಿರಿ ಸರ್?
ನಾನು ಬೆಂಗಳೂರಿನವ,
ಬೆಂಗಳೂರಿನವರು. ಏನಂತ ಕರೀತಾರೆ ಸರ್ ತಮ್ಮನ್ನು?
ನನ್ನ ಹೆಸರು ದ್ವಿಜಿ ಅಂತ.
ಹಾಂ, ಪುರೋಹಿತರು.
ನಾನು ಅಲ್ಲಪ್ಪ, ಅಲ್ವೇ ಅಲ್ಲ.
ಹಾಂ
ನಾನು ಹಲವಾರು ಮೆಷಿನ್ಗಳ ಜೊತೆ ಕೆಲಸ ಮಾಡೋದು, ಟೆಕ್ನಾಲಜಿ ಜೊತೆ ಕೆಲಸ ಮಾಡೋದು.
ಹಾಂ ಹಾಂ ಹಾಂ
ಸರಿ, ಸಹಜ ಅವ್ರ ಜೊತೆ ಸುಮಾರು ಮಿಲೆಟ್ಸ್ ಬಗ್ಗೆ ಹಾಗೂ ಬೇರೆ ಇತರ ಇದ್ರ ಬಗ್ಗೆ ಪ್ರೋಸೆಸಿಂಗ್ದು ಅದರದ್ದೆಲ್ಲ ನಾನು ಕನ್ಸಲ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಮಾಡಿ. Okay okay sir,
ಸರಿ, ಇಲ್ಲಲ್ದೇನೆ ಬೇರೆ ಬೇರೆ ಕಡೆನೂ ಮಾಡ್ತೀನಿ.
okay sir, okay, thank you sir, thank you, thank you.
ನಮಸ್ಕಾರ, ಸಂತೋಷ, ತುಂಬ ಸಂತೋಷ.